ವಿಷಯಗಳನ್ನು ತೆಗೆದುಕೊಂಡು ಈ ಪತ್ರಿಕಾ ಗೋಷ್ಠಿಯನ್ನು ಕರೆದಿರುವಂಥ ಸಂದರ್ಭದಲ್ಲಿ ಈ ಒಂದು ವೇದಿಕೆಯಲ್ಲಿ ನಮ್ಮ ಜೊತೆಗಿರುವಂಥ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಬಾವಿಕಟ್ಟಿಯವರು ಮತ್ತು ರೈತ ಮೋರ್ಚಾದ ಉಪಾಧ್ಯಕ್ಷರಂಥ CS Hiremath ಅವರು, ಹಾಗೆಯೇ ಹಿರಿಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಆತ್ಮೀಯರಾದಂಥ ಮಲ್ಲಿಕಾರ್ಜುನ್ ಮಾದಣ್ಣವರು ಸರು ಮತ್ತು ಮಲ್ಲಿಕಾರ್ಜುನ್ ಬಾವಿಕಟ್ಟಿಯವರು GSTಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನು ಹೇಳಿದರು. ಅದರ ಮುಂದುವರಿದ ಭಾಗವಾಗಿ ಇವತ್ತು ಮುಖ್ಯವಾದದ್ದು ನಮಗೆ ಜಾತಿ ಗಣತೆ, ಜಾತಿ ಜನಗಣತಿ ಏನು ನಡೀತಾ ಇದೆ ಇವತ್ತು ಹಿಂದಿನಿಂದ ಪ್ರಾರಂಭ ಆಗಿದೆ ರಾಜ್ಯದಲ್ಲಿ. ಯಾವ ವಿಚಾರವನ್ನು ಇಟ್ಕೊಂಡು ಜಾತಿ ಜನಗಣತಿ ಇವತ್ತು ನಡೀತಾ ಇದೆ ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದ್ದಂಥ ವಿಷಯ. ಕೇವಲ ಒಂದು ಹಿಂದೂ ಧರ್ಮವನ್ನು ಕುಗ್ಗಿಸಬೇಕು, ಅದರ ಜೊತೆಗೆ ಹಿಂದೂ ಧರ್ಮವನ್ನು ವ್ಯವಸ್ಥಿತವಾಗಿ ಹತ್ತಿಕ್ಕುವ ಅನ್ನೋ ವಿಷಯವನ್ನು ಇಟ್ಕೊಂಡು ಇವತ್ತು ಜಾತಿ ಜನಗಣತಿ ನಡೆಯುವಂಥ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಈ ಒಂದು ವೇದಿಕೆಯ ಮುಖಾಂತರ ತಮ್ಮ ಮೂಲಕ ಕೇಳ್ಕೊಳ್ಳೋದಂತಂದರೆ, ಪಾರದರ್ಶಕವಾಗಿ ನೀವು ಜಾತಿ ಗಣತಿಯನ್ನು ಮಾಡಿರಿ. ಅದರ ಕೂಡ ಯಾವುದೇ ಸಣ್ಣ ಸಮಾಜ ಇರ್ಬೋದು, ಮತ್ತೊಂದಿರೋದು ಎಲ್ಲನೂ ನೀವು ಗಣನೆಗೆ ತಗೊಂಡು ಜಾತಿ ಗಣತಿಯನ್ನು ಮಾಡಬೇಕು. ಮತ್ತು ಏನು ಜಾತಿ ಜನಗಣತಿಯ ಒಂದು ಕಾಲಮ್ ಇದೆ ಆ ಪೇಪರ್ದಲ್ಲಿ, ರಿಲಿಜನ್ ಅಂತ ಏನು ಕಾಲಮ್ ಬರ್ತದೆ, ರಿಲಿಜನ್ದಲ್ಲಿ ಕಂಪಲ್ಸರಿಯಾಗಿ ಹಿಂದೂ ಧರ್ಮವನ್ನು ಅದರಲ್ಲಿ ಇದನ್ನು ನಮೂದಿಸಬೇಕಂತ ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಯಾಕಂದರೆ ಈಗಾಗಲೇ ಅವ್ರು ಹೇಳಿದ ಹಾಗೆ ಕ್ರೈಸ್ತ ಪದವನ್ನು ಉಪಯೋಗ ಮಾಡಿಕೊಂಡು ಸುಮಾರು ಜಾತಿಗಳನ್ನು ದೂರಿಟ್ಟು ಅವರು ಕೆಲಸ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಒಂದು ರಾಜ್ಯ ಸರ್ಕಾರದಲ್ಲಿರುವಂಥ ಹಲವಾರು ಮಂತ್ರಿ ಮಹೋದಯವರು ಕೂಡ ಆ ವಿಷಯ ಸಲುವಾಗಿ ಮುಖ್ಯಮಂತ್ರಿಯವರನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೀಗೆ ನಾವೆಲ್ಲರೂ ಸುಮ್ಮನೆ ಕುಳಿತರೆ ಯಾವ ರೀತಿ ಈ ಜಾತಿ ಜನಗಣತಿ ನಡೀತದೆ ಅಂತ ತಿಳ್ಕೊಂಡಂತ ನಾವು ಊಹಿಸ್ಬೋದು. ಆದ ಕಾರಣ ಇವತ್ತು ನಮ್ಮ ರಾಮದುರ್ಗ ತಾಲೂಕು ವತಿಯಿಂದ ವಿಶೇಷವಾಗಿ ತಮ್ಮ ಮುಖಾಂತರ ಪಾರದರ್ಶಕವಾಗಿ ಈ ಒಂದು ಜಾತಿ ಜನಗಣತಿ ನಡಿಬೇಕು ಮತ್ತು ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು ಈ ಜಾತಿ ಜನಗಣತಿ ನಡಿಬೇಕು. ಯಾವುದೇ ಜಾತಿಯನ್ನು ನಾವು ಬಿಡ್ತಾ ಇಲ್ಲ, ಯಾರನ್ನೂ ಬಿಡಂಗಿಲ್ಲ. ಆದರೆ ಇವತ್ತ ಪತ್ರಿಕಾ ಮಾಧ್ಯಮವರು ತಮ್ಮ ಮಿತ್ರರು ಕೇಳಿದ ಹಾಗೆ CM ಸಿದ್ದರಾಮಯ್ಯನವರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲ ಕೆಲವೊಬ್ಬರು ಬೇರೆ ಜಾತಿಯಿಂದ ಕ್ರಿಶ್ಚಿಯನ್ ಜಾತಿಗೆ ಅವರು ಬದಲಾಗಿದ್ದಾರೆ, ಅದರ ಸಲುವಾಗಿ ಆ ಥರ ಕ್ರಿಸ್ತ ಬರ್ತಾ ಇದೆ ಅಂತ ತಿಳ್ಕೊಂಡು ಹೇಳ್ಕೊಳ್ತಾ ಇದ್ದಾರೆ ಅವರು.
ನಿಜವಾಗ್ಲೂ ಆ ಸರಿಯಾದ ವ್ಯವಸ್ಥೆಯಲ್ಲಿ ಅಥವಾ ನಿಜಾಂಶದಲ್ಲಿ ಅದು ಇರಲಿಕ್ಕಿಲ್ಲ. ನಾವು ಈ ಮಾಧ್ಯಮದ ಮುಖಾಂತರ ಹೇಳುವುದಂತಂದರೆ, ಸರಿಯಾಗಿ ತಾವು ಏನು ಕಾಲಮ್ದಲ್ಲಿ ಇದನ್ನು ನಮೂದಿಸ್ತೀರಿ, ಹಿಂದೂ ಧರ್ಮ ರಿಲಿಜನ್ ಏನಿದೆ ಅದರಲ್ಲಿ ಕಂಪಲ್ಸರಿಯಾಗಿ ಹಿಂದೂ ಹಿಂದೂ ಅಂತ ಪದ ಬರಲೇಬೇಕು. ಅದರ ಹಿಂದೂ ಜೊತೆಗೆ ನಾವು ಏನು ಜಾತಿಗಳಿದಾವ, ಸಬ್ ಕಾಸ್ಟ್ ಇದಾವ, ಬೇರೆ ಬೇರೆ ಜಾತಿಗಳಿದಾವನ ಅವನು ಕೂಡ ನಮೂದಿಸುವಂಥ ಕೆಲಸ ಆಗಬೇಕು. ಹೀಗಾಗಿ ಈ ಒಂದು ಸರಿಯಾದ ವ್ಯವಸ್ಥೆ ಜೊತೆಗೆ ಈ ಜಾತಿ ಜನಗಣತಿ ಆದರೆ ಮಾತ್ರ ನಾವು ಸಾಮಾಜಿಕ ನ್ಯಾಯವನ್ನು ಕೊಡಿಸಿದಂಗೆ ಆಗ್ತದೆ. ಆ ದೃಷ್ಟಿಯಲ್ಲಿ ಇಟ್ಕೊಂಡು ನಾವಿವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾವ ಒಂದು ಅಪಸ್ವರ ಎಳದೆ ರಾಜ್ಯದಲ್ಲಿ ಭಾಳ ಗಂಭೀರವಾಗಿ ವಿಷಯವನ್ನು ತೆಗೆದುಕೊಂಡು ಜಾತಿ ಜನಗಣತಿಯನ್ನು ಸರಿಯಾಗಿ ತಾವು ಮಾಡಿ ಜನರಿಗೆ ತಿಳಿಪಡಿಸ್ಬೇಕಂತ ತಿಳ್ಕೊಂಡಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಒಂದಿಷ್ಟು ಒಳ್ಳೆಯ ವಿಷಯಗಳನ್ನು ಅವರು ಪ್ರಸ್ತಾವನೆ ಮಾಡಿದರು. ಮೊದಲನೇದು, ನ ಖಾವುಂಗ ನ ಖಾನೆ ದೂಂಗ, ಈ ವಿಷಯ ಅವರು ಹೇಳಿದರು. ನಾನು ತಿನ್ನುವುದಿಲ್ಲ, ತಿನ್ನಕ್ಕೆ ಬಿಡುವುದಿಲ್ಲ ಅಂತ. ಯಾಕಂದರೆ ನಮ್ಮ ದೇಶದಲ್ಲಿ ಹಿಂದಿರುವಂಥ ಸರ್ಕಾರದಲ್ಲಿ ಬಹಳಷ್ಟು ಜನ ದುಡ್ಡನ್ನು ತೊಗೊಂಡು ಹೋಗಿ ಬೇರೆ ದೇಶಗಳಲ್ಲಿ ಇಟ್ಟು ಕೋಟ್ಯಾನು ಕೋಟಿ ದುಡ್ಡುಗಳನ್ನು ಅಲ್ಲೆಲ್ಲ ಇಟ್ಟು ನಮ್ಮ ದೇಶದ ಆರ್ಥಿಕ ಸ್ಥಿತಿಯನ್ನೇ ಬುಡಮೇಲಾಗುವ ರೀತಿ ಒಳಗೆ ಮಾಡಿದರು. ಅದೆಲ್ಲ ಅವ್ರಿಗೆ ವಿಷಯ ಗೊತ್ತಿತ್ತು. ಹಾಗಾಗಿ ನ ಖಾವಂಗ ನ ಖಾನೆ ದುಂಗ ಅನ್ನುವಂಥ ವಿಷಯವನ್ನು ಅವ್ರು ಹೇಳಿದರು. ಅದ್ರ ಜೊತೆಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ಮಾತನ್ನು ಹೇಳಿದರು. ಜೊತೆಗೆ ಅಚ್ಛೇ ದಿನ್ ಆಯೇಗಾ, ಹಿಂದೂಸ್ತಾನ್ ಕೋ ಅಚ್ಛೇ ದಿನ್ ಆಯೇಗಾ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಆ ಮಾತನ್ನು ಪದೇ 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 ನಮ್ಮ ವಿರೋಧ ಪಕ್ಷದವರು ಕೆಣಕ್ತಾ ಇದ್ದರು. ಒಂದು ಸ್ವಲ್ಪ ಪೆಟ್ರೋಲ್ ಬೆಲೆ ಏನಾದರೂ ಹೆಚ್ಚಾದ ಕೂಡಲೇ ಮೋದಿಜಿಯವರು ಹೇಳ್ತಿದ್ರು, ಅಚ್ಛೇ ದಿನ ಆಯೇಗಾ, ಇದೇನು ಅಚ್ಛೇ ದಿನ ಅಂತ ಕೇಳ್ತಿದ್ರು. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಣ್ಣೆ ಬದಲಾವಣೆ, ರೇಟ್ಗಳ ಬದಲಾವಣೆ ಆದಾಗ ನಮ್ಮ ದೇಶದಲ್ಲಿ ನಾವೇನು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಆಟೋಮೆಟಿಕ್ಲಿ ಅದು ಹೆಚ್ಚಾಗ್ತಿರ್ತದೆ. ಅಂತಾರಾಷ್ಟ್ರೀಯ ಬೆಲೆಯಲ್ಲಿ ಏರುಪೇರಾದಾಗ ಅದು ಆಗ್ತಿರ್ತದೆ. ಇದು ಅಚ್ಛೇ ದಿನ, ಮೋದಿಜಿಯವರು ಹೇಳಿದ ಅಚ್ಛೇ ದಿನ ಇದು, ಜನರಿಗೆ ಹೊರೆ ಮಾಡ್ತಾ ಇದ್ದಾರೆ, ಇದು ಅಚ್ಛೇ ದಿನ ಅಂತ ತಿಳ್ಕೊಂಡು ಮೂದಲಿಸ್ತಾ ಇದ್ರು. ಅದನ್ನೆಲ್ಲ ಸಹನೆ ಮಾಡಿಕೊಂಡು ಒಂದು ಒಳ್ಳೆಯ ದಿನ ಬರ್ತದೆ, ಒಂದು ಒಳ್ಳೆಯ ಕಾಲ ಬರ್ತದೆ, ಆ ಕಾಲಕ್ಕಾಗಿ ನಾವು ಕಾಯಬೇಕು ಅಂತ ಹೇಳಿ ಮೋದಿಜಿಯವರು ಈ GST ಅನ್ನುವಂಥದ್ದನ್ನ ಕೇಂದ್ರದಲ್ಲಿ ಎಲ್ಲರಿಗೂ, ಇಡೀ ರಾಜ್ಯದಲ್ಲಿ, ಇಡೀ ಎಲ್ಲ ರಾಜ್ಯಗಳಿಗೂ ಒಂದೇ ಥರದ ಒಂದು GST ಲಾಗು ಆಗಬೇಕು ಅನ್ನುವಂಥ ವಿಷಯದಲ್ಲಿ ಅವರು ಒಂದು ನಿರ್ಣಯ ತೊಗೊಂಡ್ರು. ಇಡೀ ದೇಶಕ್ಕೆ ಒಂದು GST ಮಾಡೋಣ ಅಂತ ತಿಳ್ಕೊಂಡು ಆ GST ಮಾಡಿದ್ದರ ಪರಿಣಾಮ ಕೆಲವು ರಾಜ್ಯದಲ್ಲಿ ಆಯಾ ರಾಜ್ಯದ ಟ್ಯಾಕ್ಸಸ್ ಒಂದಿಷ್ಟು ಅವ್ರಿಗೆ ಹೆಚ್ಚಿಗೆ ಸಿಗಾಕೆ ಶುರು ಮಾಡ್ತು, ಅವರು ಖುಷಿ ಆದರು. ಕೆಲವು ರಾಜ್ಯದವರಿಗೆ ಟ್ಯಾಕ್ಸ್ ಜಾಸ್ತಿ ಸಿಗ್ತಿತ್ತು, ಈ GST ಮಾಡಿದ್ಮೇಲೆ ಒಂದು ಸ್ವಲ್ಪ ಅವರಿಗೆ ಕಡಿಮೆ ಆಯಿತು, ಆಗ ಅವ್ರಿಗೆ ಬೇಜಾರನ್ನು ಆಯಿತು. ಆದರೆ ಇಡೀ ದೇಶಕ್ಕೆ ಒಂದೇ ಥರ GST ಇರಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಮಾಡಿದರು. ಅದರಿಂದ ಬಹಳಷ್ಟು ದೊಡ್ಡ ಬದಲಾವಣೆ ದೇಶದಲ್ಲಿ ಆಯಿತು.
ದೇಶದ ಆರ್ಥಿಕ ಸ್ಥಿತಿ ಬಹಳಷ್ಟು ಸುಧಾರಣೆ ಆಯಿತು. ಜಗತ್ತಿನ ಅತಿ ಬಲಾಢ್ಯ ರಾಷ್ಟ್ರಗಳು ಅನ್ನುವಂತಹ ರಾಷ್ಟ್ರಗಳ ಸಾಲಿಗೆ ಭಾರತವನ್ನು ತಗೊಂಡೋಗಿ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಯಿತು. ಬರೀ ಬಲಾಢ್ಯ ರಾಷ್ಟ್ರ ಅಷ್ಟೇ ಅಲ್ಲ, ಅದು ಸೈನ್ಯದಲ್ಲಿರ್ಬೋದು, ಶಸ್ತ್ರಾಸ್ತ್ರದಲ್ಲಿರ್ಬೋದು, ಆಮೇಲೆ ಈ ದೇಶದಿಂದ ನಾವು ಬೇರೆ ನಮ್ಮ ಸಣ್ಣ ಸಣ್ಣ ದೇಶಗಳಿಗೆ ನಾವು ಸಹಾಯ ಮಾಡುವಂತಹದ್ರಲ್ಲಿರ್ಬೋದು, ಎಲ್ಲದರಲ್ಲೂ ನಮ್ಮ ದೇಶ ಮುಂದೆ ಬರ್ತಾ ಇದೆ. ಅದ್ರ ಜೊತೆಗೆ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಸುಧಾರಣೆ ಆಕ್ಕೊಂತ ಹೋಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸುಧಾರಣೆ ಆಗಿದೆ ಅಂತಂದ್ರೆ, ದೇಶದ ಆರ್ಥಿಕ ಸ್ಥಿತಿ ಮೋದಿಜಿಯವರು ತಮ್ಮ ಕೈಗೆ ಅಧಿಕಾರ ತಗೊಂಡಾಗ ಜಗತ್ತಿನ 11ನೇ ನಂಬರ್ ರಾಷ್ಟ್ರ ಆಗಿತ್ತು. ಈಗ ಭಾರತ 4ನೇ ನಂಬರ್ ರಾಷ್ಟ್ರ ಆಗಿದೆ. ಆರ್ಥಿಕವಾಗಿ ದೇಶ ಬೆಳೀತಾ ಇದೆ. ಹಾಗಾಗಿ ಈಗ ಅದೊಂದು ಒಳ್ಳೆಯ ಕಾಲ ಬಂದಿದೆ. ಈಗ ನಾವು GSTಯಲ್ಲಿ ಬದಲಾವಣೆ ಮಾಡ್ಬೋದು. GSTಯಲ್ಲಿ ಬದಲಾವಣೆ ಮಾಡಿದರೆ ದೇಶಕ್ಕೆ ಲುಕ್ಸಾನ್ ಏನೂ ಇಲ್ಲ, ಲಾಭನೇ ಆಗ್ತದೆ, ಲುಕ್ಸಾನ್ ಆಗೋದಿಲ್ಲ. ಇನ್ಕಮ್ ಟ್ಯಾಕ್ಸ್ ಪ್ರತಿಯೊಬ್ಬರೂ ಇನ್ಕಮ್ ಟ್ಯಾಕ್ಸ್ ತುಂಬುವಂಗೆ ಅದೊಂದು ಕಾನೂನನ್ನು ತೊಗೊಂಬಂದರು. ಎಷ್ಟೇ ಸಣ್ಣ ಅಮೌಂಟ್ ಇದ್ರೂ ಅವರು ಇನ್ಕಮ್ ಟ್ಯಾಕ್ಸ್ ತುಂಬಿದ್ರೆ ಅದಕ್ಕೆ ಸಾಕಷ್ಟು ಅವರಿಗೆ ಪ್ರಯೋಜನಗಳಾಗ್ತಾವೆ ಅನ್ನುವಂಥದ್ದನ್ನು ಭಾಳಷ್ಟು ಜನ ಇನ್ಕಮ್ ಟ್ಯಾಕ್ಸನ್ನು ತಪ್ಪಿಸ್ಕೊಳ್ತಿದ್ರು. ಇನ್ಕಮ್ ಟ್ಯಾಕ್ಸ್ ತುಂಬಬೇಕಾದ್ದನ್ನು ತಪ್ಪಿಸಿ ಅದರಿಂದ ಪಾರಾಗಕ್ಕೆ ನೋಡ್ತಿದ್ರು. ಅವರ ಒಂದಿಷ್ಟು ಅವರಿಗೆ ನೋಟಿಸ್ ಕೊಟ್ಟು ಅವರಿಗೆ ದಂಡ ಹಾಕಿ ಎಲ್ಲರೂ ಇನ್ಕಮ್ ಟ್ಯಾಕ್ಸ್ ತುಂಬುವಂಗೆ ಮಾಡಿದ್ರಿಂದ ಸಣ್ಣ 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 ಉದ್ಯೋಗಿಗಳು, ಸಣ್ಣ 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 ಜನ ಎಲ್ಲರೂ ಈ ದೇಶಕ್ಕೆ ಏನು ಟ್ಯಾಕ್ಸ್ ತುಂಬಬೇಕಾದಂತಹ ಮಟ್ಟಕ್ಕೆ ಬೆಳೆದಿರ್ತಾರೋ ಅವರೆಲ್ಲರೂ ಟ್ಯಾಕ್ಸ್ ತುಂಬುವಂಗೆ ಆಗಬೇಕು ಅನ್ನುವಂಥದ್ದನ್ನು ಮಾಡಿದರು. ಆಮೇಲೆ ಟ್ಯಾಕ್ಸ್ ಸ್ಲ್ಯಾಬನ್ನು ಏರಿಸಿದರು. ಈಗ ಭಾಳಷ್ಟು ಜನರಿಗೆ ಅನುಕೂಲ ಆಗುವಂಗೆ ಮಾಡ್ಯಾರ. ಭಾಳಷ್ಟು ನೌಕರರಿಗೆ ಟ್ಯಾಕ್ಸ್ ತುಂಬುವುದನ್ನು ತಪ್ಪಿಸುವಂಥ ಕೆಲಸನೂ ಮಾಡ್ಯಾರ. ಹೀಗಾಗಿ ಇಂಥ ಸಾಕಷ್ಟು ನಮ್ಮ ದೇಶದ ಜನರಿಗೆ ಅನುಕೂಲ ಆಗಿದೆ. ಇದು GST ಏನಿದೆ, ಇದು 4 ಸ್ಲ್ಯಾಬ್ನಲ್ಲಿದ್ದದನ್ನು 2 ಸ್ಲ್ಯಾಬಿಗೆ ತೊಗೊಂಬಂದರು. ಆ 28% ಅನ್ನುವಂಥ ಸ್ಲ್ಯಾಬನ್ನು ತೆಗೆದುಹಾಕಿದರು. ಜೊತೆಗೆ ಇನ್ನೊಂದು 15%, 18% ಉಳಿಸ್ಕೊಂಡಾರ, 5% ಉಳಿಸ್ಕೊಂಡಾರ, ನಡುವಿಂದ 12% ತೆಗೆದಾರ. ಹೀಗಾಗಿ ಎಲ್ಲದರ ಬೆಲೆಯೂ ಈಗ ಕಡಿಮೆ ಆಗ್ತಾ ಇದೆ. ಪೆಟ್ರೋಲ್ ಬೆಲೆಯೂ ಕಡಿಮೆ ಆಗ್ತದೆ, ಚಿನ್ನದ ಬೆಲೆಯೂ ಕಡಿಮೆ ಆಗ್ತದೆ, ಪ್ರತಿಯೊಂದು ತರಕಾರಿ ಬೆಲೆ ಸಹಿತ ಕಡಿಮೆ ಆಗ್ತದೆ, ಬಟ್ಟೆಗಳ ಬೆಲೆ ಎಲ್ಲದರಲ್ಲೂ ಕಡಿಮೆ ಆಗ್ತದೆ. ಹೀಗಾಗಿ ನಮಗೆ ಭಾಳಷ್ಟು ಕಡಿಮೆ ಬೆಲೆಯಲ್ಲಿ ನಮಗೆ ಈ ದೇಶದಲ್ಲಿ ನಮಗೆ ಬೇಕಾದಂತಹ ದಿನನಿತ್ಯಕ್ಕೆ ಬೇಕಾಗುವಂಥದ್ದು FMCG ಅನ್ನುವಂಥದ್ದನ್ನು ಅದರೊಳಗೆ ವಿಷಯ ಕವರ್ ಮಾಡಿದ್ದಾರೆ. ಅವು ಎಲ್ಲವೂ ಕಡಿಮೆ ರೇಟ್ನೊಳಗೆ ಸಿಗಕ್ಕೆ ಶುರು ಮಾಡ್ತವೆ. ಕಿರಾಣಿ ಅಂಗಡಿಯೊಳಗೆ ಸಿಗುವಂತಹ ಎಲ್ಲ ವಸ್ತುಗಳು ಕಡಿಮೆ ರೇಟ್ನಲ್ಲಿ ಸಿಗಕ್ಕೆ ಶುರು ಮಾಡ್ತವೆ. ಅದು ಇವತ್ತಿನಿಂದ ಅದು ಲಾಗು ಆಗ್ತದೆ ಅನ್ನುವಂಥದ್ದನ್ನು ಅವರು ನಮ್ಮ ಈ ದೇಶದ ಆರ್ಥಿಕ ಮಂತ್ರಿ ಅವರು ಹೇಳಿದರು. ಆ ಪ್ರಕಾರ ಇವತ್ತಿನಿಂದ ಅದು ಲಾಗು ಆಗಿದೆ, ಎಲ್ಲ ರೇಟ್ ಕಡಿಮೆ ಆಗ್ತಾಯಿದೆ. ಇವತ್ತಿನಿಂದ ನಮ್ಮ ದೇಶದ ಜನಕ್ಕೆ ಅಚ್ಛೇ ದಿನ್ ಅನ್ನುವಂಥದ್ದು ಬಂದಿದೆ. ಹೀಗಾಗಿ ಇಡೀ ಬೇರೆ ಬೇರೆ ದೇಶದವರೆಲ್ಲರೂ ನಮ್ಮ ದೇಶದ ಕಡೆ ನೋಡ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದಂತಹದ್ದು ಒಳ್ಳೆಯ ಸರ್ಕಾರವನ್ನು ಮೋದಿಜಿಯವರು ಕೊಡ್ತಾ ಇದ್ದಾರಲ್ಲ, ಅದನ್ನು ನಾವು ಕಲಿಬೇಕು. ಪಾಕಿಸ್ತಾನದವ್ರು ಮಾತಾಡ್ತಾ ಇದ್ದಾರೆ, ಮೋದಿಜಿ ಅಂತ ಅವ್ರು ಏನಾದ್ರು ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆದರೆ ನಮ್ಮ ದೇಶನೂ ಸುಧಾರಣೆ ಆಗ್ತದೆ ಅನ್ನುವಂಥ ಮಾತನ್ನು ಪಾಕಿಸ್ತಾನದವ್ರು ಮಾತಾಡ್ತಾ ಇದ್ದಾರೆ. ಮೋದಿಜಿಯವರ ಆಡಳಿತ ವೈಖರಿ ಹೇಗಿದೆ ಅಂದರೆ ಇಡೀ ಜಗತ್ತಿಗೆ ಒಂದು ಮಾದರಿಯಾದಂತಹ ವೈಖರಿ ಆಗಿದೆ. ಹಾಗಾಗಿ ಈಗೇನು ನಮಗೆ GST ಬಂದದ್ರಿಂದ, ಇದೇನು ಸ್ಲ್ಯಾಬ್ಗಳನ್ನು ಕಡಿಮೆ ಮಾಡಿದ್ರಿಂದ, GST tax ಕಡಿಮೆ ಆಗಿದ್ದರಿಂದ ಇಲ್ಲಿರುವಂತಹ ಈ ದೇಶದಲ್ಲಿರುವಂತಹ ಇದೇನು ಇಂಡಸ್ಟ್ರಿಗಳಿದೆ, ಆ ಇಂಡಸ್ಟ್ರಿಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಅವಕಾಶ ಆಗ್ತದೆ. ಇಂಡಸ್ಟ್ರಿಗಳಲ್ಲಿ ಸಾಕಷ್ಟು ಹೆಚ್ಚು ಜನ ಉತ್ಪಾದನೆ ಮಾಡೋದಕ್ಕೆ ಬಹಳ ಅನುಕೂಲ ಆಗ್ತದೆ. ಇನ್ನು ಕಾರ್ ಇರ್ಬೋದು, TV ಇರ್ಬೋದು, ಮೊಬೈಲ್ ಇರ್ಬೋದು, ಆಮೇಲೆ ಕಂಪ್ಯೂಟರ್ಸ್ ಇರ್ಬೋದು, ಎಲ್ಲವೂ ಕಡಿಮೆ ರೇಟ್ನೊಳಗೆ ನಮಗೆಲ್ಲ ಸಿಗಕ್ಕೆ ಶುರು ಮಾಡ್ತವೆ. ನಮ್ಮ ದೇಶದ ಜನರಿಗೆ ಒಂದು ಬಹಳ ದೊಡ್ಡ ಅನುಕೂಲ ಆಗಿದೆ ಅದು ಮೋದಿಜಿಯವರಿಂದ. ಇಂಥ ಒಂದು ಅಚ್ಛೇ ದಿನ ಬಹಳ ದಿನದಿಂದ ನಾವು ಕಾಯ್ತಾ ಇದ್ದೀವಿ, ಅದು ನಮಗೆ ಇವತ್ತಿನಿಂದ ಶುರುವಾಗಿದೆ. ಅದಕ್ಕೆ ನಾವೆಲ್ಲ ನಮ್ಮ ಇಡೀ ಭಾರತೀಯ ನಾಗರಿಕರ ಪರವಾಗಿ, ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರ ಪರವಾಗಿ ನಾವು ಮೋದಿಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.